ಅಲ್ಲಿ ನಿನ್ನಿನ ದಿವಸ ಒಂದು ಐತಿಹಾಸಿಕ, ಇಡೀ ರಾಜ್ಯಕ್ಕೆ ಒಂದು ಗೌರವ ತರುವಂತ ಸಭೆ ನಡೀತು. ನಡೆದಾಡುವ ದೇವರನ್ನಂತ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ನುಡಿನಮನ ಕಾರ್ಯಕ್ರಮ. ಆ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಒಂದು ಶೋಭೆ ತರುವಂತ ಕಾರ್ಯಕ್ರಮ ಆಗಬೇಕಾಗಿತ್ತು. ಅದಕ್ಕೆ ಅದಕ್ಕೆ ತಕ್ಕಂತೆ ಒಂದು ಪ್ರಚಾರ ಸಿಗಬೇಕಾಗಿತ್ತು. ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಕೇಂದ್ರ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದ ಶ್ರೀ ಪಲ್ಲಾ ಪ್ರಹ್ಲಾದ್ ಜೋಶಿ ಅವರು ಆಗಮಿಸಿ ಕೇವಲ ಇಲ್ಲಿ ದ್ವೇಷದ ರಾಜಕಾರಣ, ಜಾತಿ ರಾಜಕಾರಣ ಮಾತುಗಳನ್ನು ಆಡಿ ಹೋದರು. ಕಳೆದ ಮೂರು ದಿವಸದ ಹಿಂದೆ ಹುಬ್ಬಳ್ಳಿಯಲ್ಲಿ ಮೂವತ್ತೊಂದು ವರ್ಷಗಳ ಹಿಂದಿನ ಒಂದು ಬಾಬರಿ ಮಸೀದಿ ಧ್ವಂಸ ಮಾಡುವ ಗಲಾಟೆಯ ಸಂದರ್ಭದಲ್ಲಿ ಆದಂಥ ಒಂದು ಕೇಸಿನ ಆರೋಪಿಯಾದಂಥ ಶ್ರೀಕಾಂತ್ ಪೂಜಾರಿ ಅನ್ನೋನ ನ್ಯಾಯಾಲಯ ಜಾಮೀನು ರಹಿತ ಬಂಧನ ವಾರಂಟ್ ಹೊರಡಿಸಿದ ಮೇಲೆ ಪೊಲೀಸರು ಅವನನ್ನು ಅರೆಸ್ಟ್ ಮಾಡಿದ್ದಾರೆ. ಆ ವಿಷಯವನ್ನು ಇಟ್ಟುಕೊಂಡು ಇವತ್ತ ಬಿಜೆಪಿ ಇಡೀ ರಾಜ್ಯದಾದಂಥ ಕೋಮು ದ್ವೇಷವನ್ನ, ಕೋಮು ರಾಜಕಾರಣವನ್ನ ಮಾಡ್ತಾ ಇದೆ. ಆ ಸಂದರ್ಭದಲ್ಲಿ ಜೋಶಿ ಅವ್ರ ಬಾಯಿಂದ ಬಂದ ನುಡಿಮುತ್ತುಗಳು ಏನಂದ್ರ, ಸಿದ್ದರಾಮಯ್ಯನವರ ಸರ್ಕಾರ ಇಲ್ಲಿ ಇಸ್ಲಾಮಿಕ್ ಸರ್ಕಾರ ಮಾಡ್ತಾ ಇದ್ದಾರೆ, I S I ಸರ್ಕಾರ ಮಾಡ್ತಾ ಇದ್ದಾರೆ, ಮೊಘಲರ ಆಡಳಿತ ಮಾಡ್ತಾ ಇದ್ದಾರೆ, ಟಿಪ್ಪು ಆಡಳಿತ ಮಾಡ್ತಾ ಇದ್ದಾರೆ, ಕೇವಲ ಮುಸ್ಲಿಮರ ಹೆಸರನ್ನು ನಡುತಂದು
ಹಿಡಿ ಕೈ ಒಂದು ಸ್ವಲ್ಪ. ಸ್ಟ್ಯಾಂಡ್ ಲಾಕ್ ಆದ. ಸ್ಟ್ಯಾಂಡ್ ಸ್ಟ್ಯಾಂಡ್ ಇತ್ತಂದ್ರೆ ಮಾಡಿಬಿಡ್ಬೋದು ಸ್ಟ್ಯಾಂಡ್.
ಸಿದ್ದರಾಮಯ್ಯನವರು ಹಿಂದೂಗಳನ್ನ
ಸ್ಟ್ಯಾಂಡ್ ಸ್ಟ್ಯಾಂಡ್ ತೊಗೊಂಡು
ಅವಹೇಳನ ಮಾಡ್ತಾ ಇದ್ದಾರೆ. ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಇಂಥ ನೀಚ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರಲ್ಲಿ ಹೇಳುವುದು ಹೇಳೋದು
ಬ್ರೇಕಿಂಗ್ ಮಾಡತ್ತೆ, ಸುರೇಶ್ ಬ್ರೇಕಿಂಗ್ ಮಾಡತ್ತೆ.
ಇದು ಏನ್ ತೋರಿಸ್ತದೆ? ನಮ್ಮ ದೇಶದ ಒಬ್ಬ ಗೌರವಾನ್ವಿತ ಸಂಸದೀಯ ಸಚಿವರು ಇಂಥ ಮಾತುಗಳನ್ನು ಆಡ್ತಾರೆ.
ಮೂವತ್ತೊಂದು ವರ್ಷಗಳ ಹಳೆಯ ಕೇಸ್, ಒಂದು ಸಿಂಪಲ್ ಕೇಸ್, ಅದು ನಾನ್ ಬೇಲೇಬಲ್ ವಾರಂಟ್ ಆಗಿದೆ. ಅದನ್ನು ರೀಕಾಲ್ ಮಾಡಿಸ್ಕೊಂಡ್ರೆ ಮುಗಿದು ಹೋಗ್ತದೆ. ಅದನ್ನು ತಂದು ಇಲ್ಲಿ ರಾಜಕೀಯಕ್ಕೆ ತಳಕ್ ಹಾಕಿ ಅದನ್ನ ಇದನ್ನು ಪ್ರಚಾರ ಪಡಿಬೇಕು. ಈ ಸಂದರ್ಭದಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಈ ಕಾರ್ಯಕ್ರಮದ ಯಶಸ್ಸನ್ನ ಅದರಲ್ಲಿ ಮುಚ್ಚಿ ಹೋಗ್ಬೇಕಾ, ಯಶಸ್ಸು ಪ್ರಚಾರ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವರು ಇಂಟರ್ನಲ್ ಎಜೆಂಡಾ ಇಟ್ಕೊಂಡು ಅವರು ಈ ಕಾರ್ಯಕ್ರಮ ಮಾಡಿದರು, ಈ ಕಾರ್ಯ ಮಾಡಿದರು. ನಾ ಈ ಸಂದರ್ಭದಲ್ಲಿ ಹೇಳುವುದೇನೆಂದ್ರೆ, ಒಂದ್ ಕಡೆ ಒಂದ್ ಕಡೆ ಆರ್ ಎಸ್ ಎಸ್ ನಾಯಕರುಗಳು ಇಡೀ ರಾಷ್ಟ್ರದಲ್ಲಿರುವ ಮುಸ್ಲಿಮರು ತಮ್ಮ ತಮ್ಮ ಮನೆಗಳಲ್ಲಿ ಸಹಿತ ಈ ಸಂದರ್ಭದಲ್ಲಿ ಶ್ರೀರಾಮನ ಹೆಸರನ್ನು ಜಪ ಮಾಡಬೇಕು ಅಂತೇಳಿ ಹೇಳ್ತಾರೆ. ಆದ್ರೆ ಅದೇ ಆರ್ ಎಸ್ ಎಸ್ ಮತ್ತು ಬಿಜೆಪಿ ನಾಯಕರು ಕೇವಲ ಮುಸ್ಲಿಮರ ಹೆಸರುಗಳನ್ನ, ಇಸ್ಲಾಮದ ಹೆಸರನ್ನ, ಪಾಕಿಸ್ತಾನ ಹೆಸರನ್ನ, ಮೊಘಲರ ಹೆಸರನ್ನ, ಟಿಪ್ಪು ಸುಲ್ತಾನ್ ಹೆಸರನ್ನ ಜಪ ಮಾಡ್ತಾ ಇದ್ದಾರೆ ಇವರು. ಆರ್ ಎಸ್ ಎಸ್ ನಾಯಕರುಗಳು ಮೊದಲು ಅವ್ರಿಗೆ ಹೇಳಬೇಕು, ನಿಮ್ಮ ಪಕ್ಷದವರಿಗೆ, ನಿಮ್ಮ ಸಂಘದವರಿಗೆ, ರಾಮನ ಹೆಸರನ್ನ ನೀವು ಜಪ ಮಾಡ್ರಪ್ಪ, ಮುಸ್ಲಿಮರ ಹೆಸರನ್ನ ಜಪ ಮಾಡೋದು ಬಿಡ್ರಿ ಅಂತ ಹೇಳ್ಬೇಕು. ಇವರಿಗೆ ಹತ್ತು ವರ್ಷ ಕೇಂದ್ರದಲ್ಲಿ ಆಡಳಿತ ನಡೆಸುವಂತ ಸರ್ಕಾರ, ಅದಕ್ಕಿಂತಲೂ ಮೊದಲ ನಡೆಸುವಂತ ಸರ್ಕಾರಗಳಿಗೆ, ಪಕ್ಷಗಳಿಗೆ, ಸಂಘಟನೆಗಳಿಗೆ ಕೇವಲ ಮುಸ್ಲಿಮರು ಮುಸ್ಲಿಮರು ಪಾಕಿಸ್ತಾನ್, ಜಿಹಾದ್, ಲವ್ ಜಿಹಾದ್, ಆ ಜಿಹಾದ್, ಹಿಜಾಬ್ ಇಂಥವೇ ವಿಷಯಗಳ ಗುರುತದ ಇವರಿಗೆ. ಈ ರಾಷ್ಟ್ರದ, ಈ ರಾಜ್ಯದ ಹಿತದ ಯಾವುದೇ ಕೆಲಸಗಳು, ಸಾಮಾನ್ಯ ನಾಗರಿಕರ ಹಿತದ ಬಗ್ಗೆ ಇವರಿಗೆ ಅವಶ್ಯಕತೆನೇ ಇಲ್ಲ. ಇವರಿಗೆ ಕೇವಲ ಅದನ್ನೇ ರಾಜಕೀಯ ಮಾಡೋದು. ಹತ್ತು ವರ್ಷ ಆಡಳಿತ ನಡೆಸಿದಂತ ಒಂದು ಪಕ್ಷಕ್ಕೆ ಹೇಳ್ಕೊಳ್ಳಂಥದ್ದು, ತಮ್ಮ ರಾಜಕೀಯ ಪ್ರಚಾರಕ್ಕೋಸ್ಕರ, ಚುನಾವಣಾ ಪ್ರಚಾರಕ್ಕೋಸ್ಕರ ಹೇಳ್ಕೊಳ್ಳಂಥದ್ದು ಯಾವುದೂ ಕೆಲಸಗಳು ಮಾಡೇ ಇಲ್ಲ ಇವರು. ಮಾಡಿದ್ರೆ ಅವನ್ನ ಹೇಳ್ತಿದ್ರು. ಈ ಸಂದರ್ಭದಲ್ಲಿ ಕೇವಲ ಮುಸ್ಲಿಮರ ಹೆಸರುಗಳನ್ನು ಹೇಳೋದು ತರ್ತಿರ್ಲಿಲ್ಲ. ಅಯೋಧ್ಯೆ ಘಟನೆಗೂ ಅಯೋಧ್ಯೆ ಕಾರ್ಯಕ್ರಮಕ್ಕೂ ಮುಸ್ಲಿಮರಿಗೂ ಹುಬ್ಬಳ್ಳಿ ಒಂದು ಆರೋಪಿಯ ಬಂಧನಕ್ಕೂ ಮುಸ್ಲಿಮರಿಗೆ ಏನು ಸಂಬಂಧ? ಅದಕ್ಕೆ ಯಾಕೆ ತಳಕ್ ಹಾಕ್ತೀರಿ? ಕೇವಲ ನೀವು ರಾಜಕೀಯ ಮಾಡ್ತಾ ಇದ್ದೀರಿ ಇದರಲ್ಲಿ. ಇದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ. ರಾಮ ಮಂದಿರಕ್ಕೆ ಕಾಂಗ್ರೆಸ್ ಅವರು ವಿರೋಧ ಇದ್ದಾರೆ, ವಿರೋಧ ಇದ್ದಾರೆ ಅಂತ ಹೇಳ್ತಾರೆ. ರಾಮ ಮಂದಿರದ ವಿಷಯ ರಾಜೀವ್ ಗಾಂಧಿಯವರೇ ಮೊದಲು ಪ್ರಾರಂಭ ಮಾಡಿದ್ದಾರೆ. ಬಾಬರಿ ಮಸೀದಿಯಲ್ಲಿ ಇದ್ದಂತ ರಾಮನ ಪೂಜೆಗಳ, ರಾಮನ ಮೂರ್ತಿಗೆ ಪೂಜೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತವರೇ ದಿವಂಗತ ಪ್ರಧಾನಿ ರಾಜೀವ್ ಗಾಂಧಿ ಅವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಇದು ಅರ್ಥ ಮಾಡ್ಕೋಬೇಕು. ಮತ್ತು ಇವತ್ತಿನವರೆಗೆ ಕಾಂಗ್ರೆಸ್ ಪಕ್ಷ ರಾಮ ಮಂದಿರಕ್ಕೆ ವಿರೋಧ ಮಾಡಿಲ್ಲ. ನೀವು ಸುಳ್ಳು ಪ್ರಚಾರ ಮಾಡ್ತಾ ಇದ್ದೀರಿ.
ಅದು ಕಾನೂನಿನ ಪ್ರಕ್ರಿಯೆ. ಯಾರು ಬಾಬ್ರಿ ಮಸೀದಿ ಮತ್ತು ರಾಮ ಮಂದಿರದ ಆ ಟ್ರಸ್ಟ್ಗಳು, ಎರಡು ಟ್ರಸ್ಟ್ಗಳು ಕಾನೂನಿನ ಪ್ರಕ್ರಿಯೆಯಲ್ಲಿ ಸುಮಾರು ಮೂವತ್ತು ವರ್ಷಗಳನ್ನು ಕಳೆದ ಹೊರತಾಗಿ ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಏನೂ ಕೆಲಸನೇ ಇಲ್ಲ. ನೀವು ತಿರ್ಗಾ ಮುರುಗ ತಿರ್ಗಾ ಮುರುಗ ಬರೇ ಕಾಂಗ್ರೆಸ್ ವಿರೋಧ ಮಾಡ್ತಾ ಇದೆ. ಕಾಂಗ್ರೆಸ್ ಯಾವ ಸಂದರ್ಭದಲ್ಲಿ ವಿರೋಧ ಮಾಡ್ತಾ ಇದೆ, ಎಲ್ಲಿ ಮಾಡಿದೆ? ಇದೆಲ್ಲ ಸುಳ್ಳು ಪ್ರಚಾರ ಮಾಡೋದು ಬಿಟ್ಟುಬಿಡಿ. ನೀವು ಜನಪರ ಕಾರ್ಯಕ್ರಮಗಳ ಬಗ್ಗೆ ಮಾತಾಡಿ. ವಿರೋಧ ಪಕ್ಷ ಅಂದ್ರೆ ಕೇವಲ ಸರ್ಕಾರವನ್ನು ಟೀಕಿಸುವುದು, ಹಿಂದೂ ಮುಸ್ಲಿಮರನ್ನು ಮಾತಾಡೋದು, ಹಿಜಾಬ್ ಮಾತಾಡೋದು, ಮುಸ್ಲಿಂ ಬಗ್ಗೆ ಮಾತಾಡೋದು, ಇದಿಷ್ಟೇ ಕೆಲಸನಾ? ವಿರೋಧ ಪಕ್ಷಕ್ಕೆ ಬಹಳ ಕೆಲಸ ಇದೆ. ಆಡಳಿತ ಪಕ್ಷಕ್ಕಿಂತಲೂ ಹೆಚ್ಚು ವಿರೋಧ ಪಕ್ಷ ಕೆಲಸ ಮಾಡಬೇಕಾಗ್ತದೆ. ಎಲ್ಲೆಲ್ಲಿ ಸಮಸ್ಯೆಗಳಿದಾವ ಅದನ್ನ ಎತ್ತಿ ತೋರಿಸಬೇಕಾಗ್ತದೆ ಆಡಳಿತ ಪಕ್ಷಕ್ಕೆ. ವಿರೋಧ ಪಕ್ಷದ ಕೆಲಸ ಕಾವಲು ನಾಯಿ ಅಂತ ಹೇಳಿದ್ದಾರೆ. ನಿಷ್ಠಾವಂತದಿಂದ ನೀವು ವಿರೋಧ ಪಕ್ಷ ಕೆಲಸ ಮಾಡಬೇಕಾದ್ರೆ ಬಹಳಷ್ಟು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳಿಗಾಗಿ, ಅವುಗಳ ಪರಿಹಾರಕ್ಕಾಗಿ ತಾವು ಹೋರಾಟ ಮಾಡಬೇಕು, ತಾವು ಒತ್ತಾಯ ಮಾಡಬೇಕು ಸರ್ಕಾರ ಮುಂದೆ ಹೊರತಾಗಿ ಇಂಥ ಚಿಲ್ಲರೆ ರಾಜಕಾರಣ ಮಾಡಬಾರ್ದು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ವಿಜಯೇಂದ್ರ ಅವರು ಈ ವಿಷಯ ಯಾಕೆ ಕೆಣಕ್ತಾ ಇದ್ದಾರೆ? ಅವರದೇ ಪಕ್ಷದ ನಾಯಕರು, ಅವರದೇ ಪಕ್ಷದ ಶಾಸಕರಾದಂತ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಇವರು ಬಡವರ ದುಡ್ಡನ್ನ ಸತ್ತ ಹೆಣದ ಮೇಲೆ ದುಡ್ಡು ಗಳಿಸಿದ್ದಾರೆ, ನಲವತ್ತು ಸಾವಿರ ಕೋಟಿ ಗಳಿಸಿದ್ದಾರೆ. ಆ ಗಳಿಕೆ ಬಗ್ಗೆ, ಇವರು ಭ್ರಷ್ಟಾಚಾರ ಮಾಡಿದ ಬಗ್ಗೆ ಕೆಣಕಿದಾರೆ ಅವರು. ಇವ್ರ ಹತ್ರ ದಮ್ ಇದ್ದಿದ್ರೆ, ಜೋಶಿ ಹತ್ರ ದಮ್ ಇದ್ರೆ, ವಿಜೇಂದ್ರ ಹತ್ರ ದಮ್ ಇದ್ರೆ ಇವರು ಆ ವಿಷಯದ ಬಗ್ಗೆ ಮಾತಾಡಬೇಕಾಗಿತ್ತು ಬಿಜಾಪುರ ಬಂದಾಗ. ವಿಜಯೇಂದ್ರನಂತ ರಾಜ್ಯದ ಅಧ್ಯಕ್ಷ ರಾಜಾ ಹುಲಿ ಮಗ, ಇದು ರಾಜಾ ಹುಲಿ ಮಗ ಅಲ್ಲ, ರಾಜಾ ಹುಲಿ ಮಗ ಇಲಿ, ಇದು ರಾಜಾ ಹುಲಿ. ಇದು ಬಿಜಾಪುರಕ್ಕೆ ಬಂದು ಬಸನಗೌಡ ಪಾಟೀಲ್ ಹತ್ರ ಹೆಸರು ಎತ್ತಲು ಧೈರ್ಯ ಇಲ್ಲ ಇವರಿಗೆ. ಭ್ರಷ್ಟಾಚಾರ ನಾವು ಮಾಡಿಲ್ಲ, ಬಸನಗೌಡ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೇಕು. ತನಿಖೆಯಲ್ಲಿ ಆಗ್ಬೇಕಾಗಿತ್ತು. ಎರಡೂವರೆ ಸಾವಿರ ಕೋಟಿ ರೂಪಾಯಿ ನನಗೆ ಕೇಳಿದ್ರು ಪಕ್ಷದವರು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರ ತನಿಖೆ ಮಾಡ್ಬೇಕಾಗಿತ್ತು ಬಸನಗೌಡರ ಮೇಲೆ. ಯಾಕೆ ತನಿಖೆ ಮಾಡಲಿಲ್ಲ? ಆರೋಪ ಅಲ್ವಾ, ಭ್ರಷ್ಟಾಚಾರದ ಆರೋಪ ಅಲ್ವಾ ಕೇಂದ್ರ ಸರ್ಕಾರದ ಮೇಲೆ, ಪಕ್ಷದ ಮೇಲೆ? ನಲವತ್ತು ಸಾವಿರ ಕೋಟಿದ ಆರೋಪ ಅಲ್ವಾ ಇದು? ನೀವು ಮಾಡಿದ ಎಲ್ಲಾ ಹಗರಣಗಳು ಹೊರಗೆ ಹಾಕ್ತಂತ ಹೇಳಿದಾರೆ. ಅದಕ್ಕೆ ನೀವು ಬಾಯಿ ಮುಚ್ಕೊಂಡು ಸುಮ್ ಕೂತಿದ್ದೀರಿ. ನಿಮ್ ಎಲ್ಲಾ ರಂಧ್ರಗಳು ಕ್ಲೋಸ್ ಆಗಿದೆ ಇವತ್ತ. ಬಸನಗೌಡರ ಹೆಸರನ್ನ ಹೇಳಿ ಮಾತಾಡ್ಲಿಕ್ಕೆ ನಿಮ್ಗೆ ಧೈರ್ಯ ಇಲ್ಲ. ಎಲ್ಲಾ ರಂಧ್ರಗಳು ಮುಚ್ಕೊಂಡು ಕೂತಿದ್ದೀರಿ ನೀವು. ನಾಚಿಕೆ ಬರ್ಬೇಕು ನಿಮಗ. ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಮಾನ ಮರ್ಯಾದೆ ಇದ್ರೆ ಪ್ರತಿಭಟನೆ ಅಂದ್ರೆ ಏನ್ ಅರ್ಥ, ಅದು ಯಾಕೆ ಮಾಡ್ಬೇಕು ಅಂತ ತಿಳ್ಕೊಬೇಕು ಅವ್ರು. ಪ್ರತಿಭಟನೆ ಮಾಡ್ರಿ ಬಸನಗೌಡ ವಿರುದ್ಧ ಸುಳ್ಳು ಆರೋಪ ಮಾಡಿದ ಮಾಡ್ರಿ, ಸುಳ್ಳಿದ್ರೆ. ನೀವೆಲ್ಲರೂ ಮೋಸ ಮೌನ ವಹಿಸಿದಿರಂದ್ರ ಜನರಿಗೆ ಮೋಸ ಮಾಡಿದಿರಿ, ಆ ದುಡ್ಡನ್ನು ಎತ್ತಿ ಹಾಕಿದಿರಿ, ಭ್ರಷ್ಟಾಚಾರ ಮಾಡಿದಿರಿ, ನೀವೆಲ್ಲರೂ ಪಾಲ್ಗಾರಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು.
ಹಿಂದೂ ಕಾರ್ಯಕರ್ತ ಹಿಡಿದ್ರು, ಹಿಂದೂ ಕಾರ್ಯಕರ್ತ ಹಿಡಿದ್ರು. ಮೂವತ್ತೊಂದು ವರ್ಷಗಳಲ್ಲಿ ನಿನ್ನೆ ಒಂದು ಟಿವಿ ಡಿಬೇಟ್ ನಲ್ಲಿ ನೋಡಿದೆ ನಾನು. ಆ ಹುಡುಗ ಹೇಳ್ತಾನೆ, ಅವನ ಮಗ ಶ್ರೀಕಾಂತ್ ಪೂಜಾರಿ ಮಗ, ನಮ್ಮ ಮನೆಗೆ ಮೂವತ್ತು ವರ್ಷನ ಯಾರು ಬಂದಿಲ್ಲ, ನಮಗೆ ಯಾರು ಏನೂ ಸಹಾಯ ಮಾಡಿಲ್ಲ ಅಂತ ಹೇಳ್ತಾನ ಅವನು. ಅಂತ ಒಂದು ಕಡುಬಡು ಕುಟುಂಬದ ಅವ್ರಿಗೆ ಪ್ರಚೋದನೆ ಮಾಡಿ ನೀವು ಆ ಕೇಸಲ್ಲಿ ಸಿಲುಕಿ ಹಾಕೊಂಡಿರಿ. ನಿಮಗೆ ಕಾಳಜಿ ಯಾರ ಬಗ್ಗೆನೂ ಇಲ್ಲ, ಕೇವಲ ರಾಜಕೀಯ ಮಾಡೋ ಬಗ್ಗೆ ಕಾಳಜಿ ಇದೆ. ಹಂಗಾರೆ ನೀವು ಹದಿನ ಹತ್ತು ವರ್ಷ ಇಲ್ಲಿ ಬಿಜೆಪಿ ಸರ್ಕಾರ ಆಗಿದೆ. ಮೂವತ್ತು ವರ್ಷದಲ್ಲಿ ಯಡಿಯೂರಪ್ಪನವರು ಎರಡು ಸಲ, ಬೊಮ್ಮಾಯಿ ಅವರು ಎಲ್ಲ ಸೇರಿದ್ರೆ ಹತ್ತು ವರ್ಷ ಆಗ್ತದೆ. ಈ ಕೇಸುಗಳೆಲ್ಲ ತೆಗೆದುಹಾಕಬೇಕಾಗಿತ್ತಲ್ಲ ನೀವು. ಯಾಕೆ ಜೀವಂತ ಇಟ್ರಿ ಕೇಸುಗಳು ನೀವು? ಕೇಂದ್ರದಲ್ಲಿ ಹತ್ತು ವರ್ಷ ಸರ್ಕಾರ ಇದೆ, ಯಾಕೆ ಜೀವಂತ ಇಟ್ರಿ? ಬಾಬರಿ ಮಸೀದಿ ನೀವು ಕೆಡವಕ್ಕೆ ಹೋದವ್ರ ಮೇಲೆ ಎಲ್ಲ ಕೇಸುಗಳು ತಕ್ಕೋಬೇಕಾಗಿತ್ತಲ್ಲ. ನಿಮ್ಗೆ ಕಾಳಜಿ ಇದ್ದಿದ್ರೆ? ನಿಮ್ಗೆ ಕಾಳಜಿ ಇಲ್ಲ. ಈ ಸಮಸ್ಯೆಗಳು ಜೀವಂತ ಇರಬೇಕು, ಈ ಸಮಸ್ಯೆಗಳಿಂದ ನಾವು ಕೋಮು ಗಲಭೆ ಮಾಡಿಸ್ಬೇಕು, ದಂಗೆಗಳು ಮಾಡಿಸ್ಬೇಕು, ದಂಗೆಗಳು ಮಾಡಿಸ್ಬೇಕು ಅಂತ ಉದ್ದೇಶ ಇದೆ ನಿಮ್ಮದು. ಆಹಾರಗಳು, ವೇಷಗಳು, ಭಾಷೆಗಳು, ವಿವಿಧ ರೀತಿಯ ಪೂಜೆ ಪುನಸ್ಕಾರಗಳು, ಇವೆಲ್ಲ ನಮ್ಮ ಭಾರತ ಸಂಸ್ಕೃತಿ ಪ್ರಕಾರ ಇದಾವ. ಇದು ಹಿಂದುತ್ವ. ಹಿಂದೂ ಧರ್ಮ ಅಲ್ಲ ಅಂತ ಹೇಳಿ ಮೋದಿಯವರೇ ಕೂಗಿ ಕೂಗಿ ಹೇಳಿದ್ದಾರೆ. ಅದನ್ನು ಅರ್ಥ ಮಾಡ್ಕೋಬೇಕು ನೀವು. ಎಷ್ಟೇ ಸುಳ್ಳು ಹೇಳುದು, ಸುಳ್ಳು ಹೇಳುವುದೇ ಒಂದು ನಿಮ್ಮ ಅಜೆಂಡಾ.
ನೋಡ್ರಿ.
ಇಂದಿನ
ಗೌಡಪ್ಪ, ಒಂದು ನಿಮಿಷ ತಡಿ, ಫೋಟೋ ತಗೋತೀನಿ.
ಇಂದಿನ ಮಾಧ್ಯಮಗೋಷ್ಠಿಗೆ ಎಲ್ಲ ಗೌರವಾನ್ವಿತ ವಸಂತ ಹೊನ್ಮಡಿ ಅವರು, ಫಯಾಜ್ ಕಲಾದಿಗೆ ಅವರು ಭಾಗವಹಿಸಿದರು.
ಎದಕ್ಕೆ ಯಾವ ಸರ ಪ್ರೆಸ್ ಮೀಟ್?
ಇಂದಿನ.